Malnad ರೆಸಿಪಿಗೆ ಸ್ವಾಗತ. ಇವತ್ತು ನಾವು ತುಂಬ ರುಚಿಯಾದಂತಹ ಕೆಸುವಿನೆಲೆಯ ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡೋಣ. ಆಲ್ರೆಡಿ ಕೆಸುವಿನೆಲೆಯ ಪಲ್ಯವನ್ನು ಹಾಗೆ ಕೆಸುವಿನೆಲೆಯಿಂದ ಪತ್ರೊಡೆಯನ್ನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ನನ್ನ ಚಾನಲಲ್ಲಿ ಇರುತ್ತೆ ರೆಸಿಪಿ, ಸೊ ನೀವು ಬೇಕಂದರೆ ಚೆಕ್ ಮಾಡ್ಕೊಳ್ಬೋದು. ನೀವು ಕೆಸುವಿನ ಎಲೆಯನ್ನು ಬಳಸಿಬಿಟ್ಟು ಯಾವುದೇ ರೆಸಿಪಿಯನ್ನಾದರೂ ಮಾಡಿ, ಅದ್ಭುತವಾದಂಥ ರುಚಿ. ಇವತ್ತು ನಾವು ಗೊಜ್ಜನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ, ತಡ ಯಾಕೆ, ಕಡಿಮೆ ಪದಾರ್ಥದಲ್ಲಿ ಈ ಗೊಜ್ಜನ್ನು ಹೇಗೆ ಮಾಡೋದು ಹಾಗೆ ಏನೇನು ತೊಗೊಂಡಿದ್ದೀವಿ ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಇಲ್ಲಿ ನಾನು ಒಂದು ಮೂವತ್ತು ಎಲೆ ಆಗುವಷ್ಟು ಕೆಸುವಿನ ಎಲೆಯನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಕೆಸುವಿನ ಎಲೆ ಆದರೂ ತೊಗೊಳ್ಬೋದು. ಅಂದರೆ ಬಣ್ಣದಲ್ಲಿ ವ್ಯತ್ಯಾಸ ಇರುತ್ತಲ್ಲ, ಒಂದು ಹಸಿರು ಬಣ್ಣ ಇರುತ್ತೆ, ಆ ದಂಟಿರುತ್ತೆ, ಅದು ಒಂದು ಸ್ವಲ್ಪ ಪರ್ಪಲ್ ಕಲರ್ ಇರುತ್ತೆ, ಒಂದು ಬಿಳಿ ಇರುತ್ತೆ. ಯಾವುದೇ ಕೆಸುವಿನ ಎಲೆನಾದರೂ ತೊಗೊಳ್ಬೋದು. ಕೆಸುವಿನ ಎಲೆ ತೊಗೊಳ್ಳುವಾಗ ಸ್ವಲ್ಪ ಎಳೆಯದನ್ನು ತೊಗೊಳ್ಳಿ. ಈ ಮೇಲೆಗಡೆ ದಂಟು ಏನಿದೆ, ಆ ಎಲೆ ಹಿಂಭಾಗದಲ್ಲಿರುತ್ತಲ್ಲ ಇದು, ಅದು ಸ ತೀರಾ ಬಲ್ತಿರಬಾರ್ದು. ಬಲ್ತಿದ್ರೆ ಆ ದಂಟನ್ನು ತೆಕ್ಕೊಳ್ಬೇಕಾಗತ್ತೆ. ಎಳೆ ತೊಗೊಂಡ್ರೆ ಅದು ಕರಗುತ್ತೆ. ನೀವು ಸಾಧ್ಯವಾದಷ್ಟು ಎಳೆಯದನ್ನೇ ತೊಗೊಳ್ಳಿ. ಇವಾಗ ಇದನ್ನು ತೊಳೆದಿಟ್ಕೊಂಡಿದ್ದೆ. ತೊಳೆದು ಎತ್ತಿಟ್ಕೊಂಡಿರುವಂಥ ಕೆಸುವಿನ ಎಲೆಯನ್ನು ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಕಟ್ ಮಾಡ್ಕೊಳ್ಳೋದು ಬೇಡ, ಚೆನ್ನಾಗಿ ಮೆತ್ತಗೆ ಬೇಯುತ್ತೆ, ಹಾಗೆ ಹಾಕ್ಕೊಳ್ಳಿ. ತದನಂತರ ಇದಕ್ಕೆ ಖಾರ ಕೂಡ ಸ್ವಲ್ಪ ಜಾಸ್ತಿನೇ ಇರಬೇಕು, ಹಾಗಾಗಿ ಒಂದು ಇಪ್ಪತ್ತು ಹಸಿಮೆಣಸಿನಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಗಾಂಧಾರಿ ಮೆಣಸು, ಚೂರು ಮೆಣಸಿದ್ರೆ ಅದನ್ನಾದರೂ ಹಾಕ್ಕೊಳ್ಳಿ, ಅದು ಒಳ್ಳೆ ಖಾರ ಕೊಡುತ್ತೆ. ಹಾಗೆ ಇದಕ್ಕೆ ದೊಡ್ಡ ನಿಂಬೆಹಣ್ಣಿನ ಗಾತ್ರದಲ್ಲಿ ಹುಣಸೆಹಣ್ಣನ್ನು ತೊಳೆದ್ಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು, ಖಾರ, ಹುಳಿ ಎಲ್ಲ ಖಡಕ್ಕಾಗಿರ್ಬೇಕು, ಇದಕ್ಕೆ ಜಾಸ್ತಿನೇ ಇರಬೇಕು, ಹಾಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಚಿಕ್ಕ ಕಪ್ಪಲ್ಲಿ, ಕಾಫಿ ಕಪ್ಪಲ್ಲಿ ಆಗುವಷ್ಟು ನೀರನ್ನು ಕೂಡ ಸೇರಿಸ್ಕೊಂಡು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಸೊ ಮಧ್ಯಮ ಉರಿಯಲ್ಲೇ ಇದನ್ನು ಹೆಚ್ಚು ಕಡಿಮೆ ಒಂದು ಮೂರರಿಂದ ನಾಲ್ಕು ವಿಸಲ್ ತೆಗೆಸ್ಕೊಂಡ್ರೆ ಸಾಕು, ಮೆತ್ತಗಾಗಿ ಬೇಯುತ್ತೆ. ಹಾಗೆ ಓಪನ್ ಬಾಯ್ಲ್ ಮಾಡ್ಬೋದು, ಆದರೆ ಟೈಮ್ ಹಿಡಿಯುತ್ತೆ. ಕುಕ್ಕರಲ್ಲಾದರೆ ಬೇಗ ಆಗುತ್ತೆ. ಹಾಗಾಗಿ ನಾನು ಕುಕ್ಕರಲ್ಲೇ ಬೇಯಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ನಾಲ್ಕು ವಿಸಲ್ ತೆಗೆಸ್ಕೊಂಡಿದ್ದೀನಿ. ಸೊ ಇದನ್ನು ಕೆಳಗಿಳಿಸಿಟ್ಟು ಸ್ವಲ್ಪ ತಣ್ಣಗಾದಮೇಲೆ ಒಂದು ಹತ್ತು ನಿಮಿಷ ಬಿಟ್ಟಾದಮೇಲೆ ಇದನ್ನು ಓಪನ್ ಮಾಡಿ ನೋಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕರಗಿ ಬೆಂದಿದೆ ಅಂತ ಹೇಳಿ. ನೀವು ಜಾಸ್ತಿ ಸೊಪ್ಪು ಹಾಕ್ಕೊಳ್ಬೇಕು, ಅದು ಚೆನ್ನಾಗಿ ಬೆಂದ ಮೇಲೆ ಕಡಿಮೆ ಕ್ವಾಂಟಿಟಿ ಆಗುತ್ತೆ. ನೋಡಿ, ನಾನು ಹಾಕಿರುವಂಥ ನೀರು ಕೂಡ ಹಾಗೇ ಇದೆ. ನೀರು ಹಾಕ್ಕೊಳ್ಳೋದು ಬೇಡ, ಬರೀ ಸೊಪ್ಪನ್ನೇ ಮಿಕ್ಸರ್ ಜಾರಿಗೆ ಸೇರಿಸ್ಕೊಂಡು ಇದನ್ನು ಯಾವುದೇ ರೀತಿ ನೀರೇನು ಹಾಕ್ಕೊಳ್ಳದೆ ಹಾಗೆ ರುಬ್ಕೊಳ್ಬೇಕು. ತುಂಬ ಸ್ಮೂತಾಗಿ ರುಬ್ಬೋದು ಬೇಡ, ಸ್ವಲ್ಪ ತರ್ತರಿಯಾಗಿದ್ದರೂ ಪರವಾಗಿಲ್ಲ. ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳಿ. ಹಾಗೆ ಇವಾಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಳದ ಕಡಾಯಿಗೆ ಒಂದು ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀವು ಯಾವುದೇ ಎಣ್ಣೆ ಆದರೂ ಹಾಕ್ಕೊಳ್ಬೋದು. ಹಾಗೆ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಬೇಕು. ಹಾಗೆ ಇದಕ್ಕೆ ಒನ್ ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಹಾಗೆ ಒಂದು ಎರಡರಿಂದ ಮೂರು ಒಣಮೆಣಸಿನಕಾಯಿಯನ್ನು ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿ ಇಷ್ಟ ಇಲ್ಲ ಅನ್ನೋರು ಇಂಗಿನ ಒಗ್ಗರಣೆ ಹಾಕ್ಕೊಳ್ಬೋದು, ಬಟ್ ಕೆಸುವಿನ ಸೊಪ್ಪಿಗೆ ಬೆಳ್ಳುಳ್ಳಿ ಒಗ್ಗರಣೆ ತುಂಬ ಚೆನ್ನಾಗಿರತ್ತೆ. ಜಾಸ್ತಿನೇ ಬೆಳ್ಳುಳ್ಳಿ ಹಾಕ್ಕೊಳ್ಬೇಕಾಗತ್ತೆ. ತದನಂತರ ನೋಡಿ, ಈ ರೀತಿ ಒಗ್ಗರಣೆ ಫ್ರೈ ಆದ ನಂತರ ಇದಕ್ಕೆ ಒಂದು ಹತ್ತು ಎಲೆ ಆಗುವಷ್ಟು ಕರ್ಬೇವಿನ ಸೊಪ್ಪನ್ನು ಕೂಡ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಒಗ್ಗರಣೆಗೆ ಯಾವುದೇ ರೀತಿ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಹಾಕೋದು ಬೇಡ, ಅದು ಒಂದು ರೀತಿ ಹಲ್ಲಿಗೆ ಸಿಗ್ತಾ ಇರುತ್ತೆ ತಿನ್ನುವಾಗ, ಕಟಮ್ ಕಟಮ್ ಅಂತ ಅಷ್ಟು ರುಚಿ ಅನಿಸಲ್ಲ.
ಸೊ ಇಷ್ಟೇ ಒಗ್ಗರಣೆ ಸಾಕು. ಇವಾಗ ಒಗ್ಗರಣೆ ಫ್ರೈ ಆದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರುವಂಥ ಕೆಸುವಿನ ಸೊಪ್ಪು ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗಿ. ಈ ಟೈಮಲ್ಲಿ ಸೊಪ್ಪು ಏನು ಬೇಯೋದು ಬೇಡ, ಮೊದಲೇ ನಮಗೆ ಬೆಂದಿದೆ. ಹಾಗಾಗಿ ಒಗ್ಗರಣೆ ಜೊತೆಗೆ ಮಿಕ್ಸ್ ಆದರೆ ಸಾಕು, ಆ ಫ್ಲೇವರೆಲ್ಲ ಹಿಡ್ಕೊಂಡ್ರೆ ಸಾಕಾಗುತ್ತೆ. ಮತ್ತು ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ಹಾಕೋದು ಮತ್ತು ಎಕ್ಸ್ಟ್ರಾ ನೀರು ಹಾಕೋದು ಅದೆಲ್ಲ ಏನೂ ಬೇಡ, ಹೀಗೆ ಗಟ್ಟಿಯಾಗೇ ಇರಲಿ, ಚೆನ್ನಾಗಿರತ್ತೆ. ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿನ್ಲಿಕ್ಕಂತೂ ಅದ್ಭುತವಾದಂತಹ ರೆಸಿಪಿ. ಇಷ್ಟೇ ಇದು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇವಾಗ ಕೆಳಗಿಳಿಸ್ಕೊಂಡು ಸರ್ವ್ ಮಾಡ್ಕೊಳ್ಳೋಣ. ಇದನ್ನು ನೀವು ಎರಡು ದಿನ ಇಟ್ಬಿಟ್ಟು ಕೂಡ ತಿನ್ಬೋದು. ರೊಟ್ಟಿ ಚಪಾತಿಗೆಲ್ಲ ಅಷ್ಟು ಚೆನ್ನಾಗಿರೋದಿಲ್ಲ, ಅನ್ನ ಜೊತೆಗೆ ಒಂದು ಅದ್ಭುತವಾದಂಥ ರೆಸಿಪಿ. ಸೊ ಈ ರುಚಿಯಾದಂಥ ಕೆಸುವಿನ ಎಲೆಯ gojju ನಿಮಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮತ್ತೊಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗ್ತೀನಿ. Thank you.